ಕೇರಳ ಸೇರಿದಂತೆ ವಿವಿಧೆಡೆ ಕರೋನಾ ಪ್ರಕರಣಗಳು ಪತ್ತೆಯಾಗುತ್ತಿದ್ದು, ಇದರಿಂದಾಗಿ ಜಿಲ್ಲೆಯಲ್ಲೂ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಂಡಿರುವ ಬಗ್ಗೆ ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್ ಅವರು ನಗರದ SNR ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿದರು. ಆಸ್ಪತ್ರೆಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ವಿವಿಧ ವಾರ್ಡ್ಗಳಿಗೆ ಭೇಟಿ ನೀಡಿ ವೀಕ್ಷಿಸಿದರು. ಆಸ್ಪತ್ರೆಯಲ್ಲಿ ಕೈಗೊಂಡಿರುವ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ವಿಜಯಕುಮಾರ್ ಅವರು ಮಾಹಿತಿ ನೀಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರು, ಕೇಂದ್ರ ಆರೋಗ್ಯ ಇಲಾಖೆಯಿಂದ ಬಿಡುಗಡೆಯಾಗಿರುವ ಮಾರ್ಗಸೂಚಿಗಳನ್ನು ಪ್ರತಿಯೊಬ್ಬರೂ ಪಾಲನೆ ಮಾಡಬೇಕು. ಅದೇ ರೀತಿ ರಾಜ್ಯ ಸರ್ಕಾರವು ಮುಂಜಾಗ್ರತಾ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಲಿದ್ದು ಕ್ರಮ ವಹಿಸಲಾಗಿದೆ ಎಂದರು. ಜಿಲ್ಲೆಯಲ್ಲಿ ಸದ್ಯ 500 ಬೆಡ್ ಇದ್ದು, ಹೆಚ್ಚಾಗಿ ರೋಗಿಗಳು ಬಂದರೆ ಚಿಕಿತ್ಸೆ ನೀಡಲೇಬೇಕು, ಹಾಗೆ ಕಳಿಸುವಂತಿಲ್ಲ, ಚಿಕಿತ್ಸೆಯಲ್ಲಿ ಲೋಪವಾಗದಂತೆ ನಿಗಾ ವಹಿಸಲಾಗುವುದು ಎಂದರು.
ಮಾಸ್ಕ್ ಅಂತೂ ಕಂಪಲ್ಸರಿ ಮಾಡಿಬಿಡಿ. ಒಳಗಡೆ ಎಂಟ್ರ್ ಆಗೋರು ಎಲ್ಲರೂ ಇನ್ನು ಮಾಸ್ಕ್ ಹಾಕ್ಕೋಬೇಡ, ಹಾಸ್ಕೋಬೇಕು ಅಂತ ಬೋರ್ಡ್ ಹಾಕ್ಬಿಡಿ. Without mask not allowed.
20% sir. ಇಲ್ಲ, ಎಲ್ಲ ಟೆಂಡರ್ ಮಾಡೇ ತಗೋಬೇಕು ಅಂತ ಹೇಳಿದ್ದಾರೆ. ಟೆಂಡರ್ ಸರಿಯಾಗಿ ಆಗ್ತಾ ಇಲ್ಲ. ಕರೆಕ್ಟಾಗಿ ಮಾಡಿದ್ರು ಕೂಡ ಈ ಟೆಂಡರ್ ಪ್ರೋಸೆಸ್.
ಇದು ಇವತ್ತು KDP meeting, V meeting ಬರ್ತಾರೆ.
ಎಕ್ಸ್ರೇ ಹಿಡಿತಾರಲ್ಲ, ಎಕ್ಸ್ರೇ ಫಿಲಮ್ಸ್ ಬರೀ ಕಂಪ್ಯೂಟರ್ ಕಳ್ಸೋದು.
ಸಿಸ್ಟಮ್ ತೊಗೊಳ್ತೀವಿ, ಮೊಬೈಲ್ ತೊಗೊಳ್ತೀವಿ.
ಮೊಬೈಲ್ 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 ಇಲ್ದವ್ರು ಏನು ಮಾಡೋದು ಪಾಪ.
ಸರ್, ನೀವು ಅದೇನು ರಿಕ್ವೆಸ್ಟ್ ಮೊದಲೇ ಕೊಟ್ಟರೆ MLA ಅವ್ರಿಗೆ
ಇಲ್ಲ ಸರ್, ಮಾಡೋದು.
ಅದೊಂದು ಎಕ್ಸ್ರೇ ಹಾಸ್ಪಿಟಲ್ ಇನ್ನೊಂದು ಬರ್ತಾರೆ.
ನೀವು KDP ಮುಂಚೆ ಕೊಟ್ಟರೆ ಡಿಸ್ಕಸ್ ಮಾಡೋದು ಸರಿ ಇರ್ತದ.
ದಯವಿಟ್ಟು ನೀವು 6,000 ಕೆಪಾಸಿಟಿ ನೀವು ಫಸ್ಟ್ ತಗೊಳ್ಳೋ ಸ್ವಲ್ಪ ಕಳೆ ಬಂದ ತಕ್ಷಣ ಅಲಾರಾಮ್ ಹೋಗುತ್ತೆ. ಬೇಕಾಗಿಲ್ಲ.
ಅದಕ್ಕೂ ತುಂಬ ಇರ್ತಾರೆ, ಯಾವುದು ಪ್ರಾಬ್ಲಮ್.